ಆದ್ಯಂತ ದೇಶಾದ್ಯಂತ ಎಲ್ಲ ಎಲ್ಲ ಪೂಜೆ ಪುನಸ್ಕಾರ ನಡೀತಾ ಇದೆ ಅಲ್ಲಿ ಅಂಜನಾಧಿ ಬೆಟ್ಟದಲ್ಲಿ ವಿಶೇಷ ಕಾರ್ಯಕ್ರಮ ಇವತ್ತು ಅಲ್ಲಿ ಲಕ್ಷಾಂತರ ಜನ ಅತಿ ತಿಳಿತಾ ಇದ್ದಾರೆ ಬೆಟ್ಟ ಅಲ್ಲಿ ಅಲ್ಲೇ ಒಂದು ಮಾಡಬೇಕು ಅಂತಿದ್ದಾರೆ ನಾವು ಮುಖ್ಯಮಂತ್ರಿ ಮನವಿ ಮಾಡಿದ್ದು ಒಂದು ಸರಿ ಅದೇ ಥರ ಇಲ್ಲಿ ನಮ್ಮ ಆಂಜನೇಯ ದೇವಸ್ಥಾನಗಳು ಭಾಳ ಇದೆ ಮುಂಗವಾಗಿ ಒಂದು ಕ್ಷೇತ್ರದಲ್ಲಿ ಇಲ್ಲಿ ಇದು ಇದೆ ಆಮೇಲೆ ಆದರೆ ಆಂಜನೇಯ ಇದೆ ಆಮೇಲೆ ನಮ್ಮ ವಿಶ್ವ ವಿಶ್ವವಿಖ್ಯಾತ ಮುಳುಗಾವ ಆಂಜನೇಯ ಇದೆ ಉಂಟಲ್ಲ ದೊಡ್ಡ ಆಂಜನೇಯ ಸೊ ಹೀಗಾಗಿ ನಮ್ಮ ಮುಳುಗಾವಿ ಕ್ಷೇತ್ರದಲ್ಲಿ ಅನೇಕ ಪುಣ್ಯಕ್ಷೇತ್ರಗಳಿದ್ದಾರೆ ಆಂಜನೇಯ ಎಂದು ಬಿಟ್ಟು ಬೇರೆ ಕೊಡು ಇದೆ ಗರಡಾ ಟೆಂಪಲ್ ಇದೆ ರಾಮಲಿಂಗೇಶ್ವರ ಇದೆ ಸೋಮೇಶ್ವರ ಟೆಂಪಲ್ ಇದೆ ಹೀಗಾಗಿ ಇದು ನಾನೊಂದು ಸಹ ಪ್ರಪೋಸ್ ಮಾಡಿದ್ದೆ ಆಗಿದ್ದಾಗ ಇದನ್ನು ಟೂರಿಸ್ಟ್ ಸೆಂಟರ್ ಮಾಡಬೇಕು ಇಲ್ಲಿ ಟ್ಯಾಕ್ಸಿಗೆ ಓಡಾಡಬೇಕು ನಮ್ಮ ಬಸ್ ಸ್ಟ್ಯಾಂಡಿಂದ ಎಲ್ಲ ಕಡೆಗೂ ಪ್ಯಾಕೇಜ್ ಮಾಡಬೇಕು ರಿಲೇಟಿವ್ ಫಿಕ್ಸ್ ಮಾಡಿ ಅಂತ ಅದು ಆಗಲಿಲ್ಲ ಅಷ್ಟೇ ನಿಂದೋದರು ಈಗಿರೋವಂಥವ್ರು ಯಾರಾದರೂ ಮುಂದೆ ಜಾಗೃತವನ್ನು ಮಾಡಬೇಕು ನಾನು ಶುಭ ಕೋರ್ತೀನಿ ಒಂದು ನಲ್ಲಿ ಜಯಂತಿ ಪ್ರಯುಕ್ತ ನಮ್ಮ ಸಮಸ್ತ ಅಮೃಬಾಗಿ ಜನತೆಗೆ ಇಡೀ ರಾಜ್ಯದ ಜನತೆಗೆ ಒಳ್ಳೆಯದಾಗಲಿ ಚೆನ್ನಾಗಿ ಬೆಳೆಯಲ್ಲ ಆಗಲಿ ಒಳ್ಳೆ ಮಳೆ ಬಂದಿದೆ ಈ ಸಾರಿ ಬೆಳೆನೂ ಚೆನ್ನಾಗಿದೆ ನಾನು ಅಲ್ಲಿಂದ ಬರ್ತಾ ಬೆಳೆಯನ್ನು ನೋಡ್ಕೊಂಡು ಬಂದೆ ಸಮೃದ್ಧಿಯಾಗಿದ್ದಾರೆ ಜನ ಇದೇ ಥರ ಒಳ್ಳೆಯದಂಗೆ ಆಂಜನೇಯ ಎಲ್ರಿಗೂ ಶಕ್ತಿ ಕೊಟ್ಟು ಜೀವನ ಶೈಲಿ ದೊಡ್ಡ ಎಲ್ಲ ಚೆನ್ನಾಗಿ ಬದುಕಲಿ ಬಾಳಲಿ ಅನ್ನೋ ಎಲ್ಲ ವಿಶ್ವಾಸದಿಂದ ಿ ಎಲ್ಲ ಹನುಮ ಜಯಂತಿ ಎಲ್ಲ ಜಯಂತಿಗೂ ಶುಭಾಶಯಗಳು ಹಾಗೆ ನಮ್ಮ ನಮ್ಮ ರಾಜಕೀಯ ಅಂತ ನಾನು ಭಾವಿಸ್ತಾ ಇರುವ ನಮ್ಮ ಹೆಚ್ಚನಾಗ ಅಂತ ಶುಭಾಕ ಇವತ್ತು ಏನು ಸಾಹೇಬ ನಾನು ಅನುಸಂತ ಕರ್ಕಮನ್ನು ಇಟ್ಕೊಂಡಿದ್ದೀನಿ ಪೂಜೆಯನ್ನು ವಿಶೇಷ ಪೂಜೆಯನ್ನು ಮಾಡಿಸಿದ್ದೀವಿ ಮುಂದಿನ ದಿನಗಳಿಂದ ಸಹ ಹೆಚ್ಚಿನ ಜಯಂತಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಆಸೆ ಇರ್ತದೆ ಇರ್ತದೆ ಅದನ್ನು ನಾವು ಈಡೇರಿಸಬೇಕಾದ್ರೆ ಅದು ಬರೆದಿರಬೇಕು ಹಣೆಯಲ್ಲಿ ಈಗ ನಾನು ಮಿನಿಷ್ ಹಾಕ್ತೀನಿ ಅಂತ ಅಂದ್ಕೊಂಡಿಲ್ಲ ಯಾವ್ದು ಆಗ್ಬೇಕು ಅಂತ ಬಂದೆ ದೇವರ ಆಶೀರ್ವಾದದಿಂದ ಮಿನಿಷ್ಟವಾದೆ ಆ ಥರ ಹಣೆಯಲ್ಲಿ ಬರೆದಿದ್ದರೆ ಅದು ಯಾರೂ ತಪ್ಪಿಸೋಕ್ಕಾಗಲ್ಲ ಮತ್ತು ಸರಿ ಅದೃಷ್ಟ ಪರೀಕ್ಷೆ ಮಾಡ್ಕೊಬೋದು ನಾವು ಏನಂದ್ರೆ ಬೆಂಬಲ ಬೇಕಲ್ಲ ಜನಗಳಿಗಂತ ಅಪೇಕ್ಷೆ ನಿರೀಕ್ಷೆ ಭಾಳಷ್ಟಿದೆ ಅದು ದೇವ್ರ ಅನುಗ್ರಹ ಬೇಕು ದೇವ್ರು ಹಿಂಗೆ ಶ್ರೀ ನಮ್ಮ ಈ ಆಂಜನೇಯ ಸ್ವಾಮಿ ಹಿಂಗೆ ದಾರಿ ತೋರಿಸಿವಿ ದೇವ್ರಿಗೆ ಬಿಟ್ಟು ವಿಷಯ ಇದೆ ಮತ್ತೆ ಜನ ಎಲ್ಲ ಎಲ್ಲ ಸಾರ್ವಜನಿಕರೆಲ್ಲ ಎಲ್ಲ ಪಕ್ಷದ ಭೇದ ಭಾವ ಇಲ್ದಿದೆ ಹಂಗೆ ಹೆಚ್ಚಿನಾಗೇಶ್ವರೇ ಬೇಕು ಅನ್ನೋ ಪರಿಸ್ಥಿತಿಗೆ ಬಂದಿದೆ ಈ ಕ್ಷೇತ್ರದ ಜನತೆ ಆ ಜನತೆಗೋಸ್ಕರ ಏನು ಜನತೆಗೆ ನಾನು ಬಹಳ ಅಪಾರಿಯಾಗಿದ್ದೇನೆ ಇಷ್ಟೊಂದು ವಿಶ್ವಾಸ ಕಳಿಸಿದ್ದೀನಲ್ಲ ನನಗೆ ಆಶ್ಚರ್ಯ ಮೇಲೆ ನನ್ನ ಬೆಲೆ ಏನು ಅಂತ ನನಗೆ ಅರಿವು ಆಗ್ತಾ ಇದೆ ಅದಕ್ಕೆ ಬಂದು ನನಗೂ ಗೊತ್ತಿರಲ್ಲ ನನ್ನ ಬೆಲೆ ಈಗ ನನಗೆ ಗೊತ್ತಾಗುತ್ತೆ ಜನಗಳು ಏನು ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿರೋ ಬಗ್ಗೆ

啊。<See>

है अंतिया <SBSchin> <Credit app Walking Tortilla>

ದೇವಸ್ಥಾನ ಉಂಟು ನಾಗೇಶ್ ವಚ್ಚ ಅಮ್ಮ ಇಡ ಸಾಂಬಾರ್ಟ bye